ಐದಕ್ಕೆ ಲಕ್ಕಮ್ಮನವರು ಒಂದು ವಚನ ನೋಡಿ. ನಾವು ಸಾಕಷ್ಟು ದುಡಿತೀವಿ, ನಾವು ಸಾಕಷ್ಟು ಪ್ರಯತ್ನ ಮಾಡ್ತೀವಿ, ಆದರೂ ಯಾಕೆ ನಮಗೆ ಬಡತನ ಐತಿ? ಯಾಕೆ ಬಡತನ ಐತಿ? ಎಷ್ಟು ಸುಂದರವಾಗಿ ಹೇಳ್ತಾರೆ ಅವರು. ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವ ಸದ್ಭಕ್ತಂಗೆ ಎತ್ತ ನೋಡಿದತ್ತ ಲಕ್ಷ್ಮಿ ತಾನಾಗಿ ಫಲ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆ ಉಳ್ಳನಕ್ಕ. ಏನು ಹೇಳಿದ್ರಿ ಇಲ್ಲೇ? ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನ. ಅವರು ಕಾಯಕದ ಬಗ್ಗೆ ಹೇಳಕತ್ತಾರೆ. ಇಬ್ರು ಕಾಯಕ ಮತ್ತು ದಾಸೋಹಕ್ಕೆ ಎತ್ತಿದ ಕೈ ಅವರು. ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವ ಸದ್ಭಕ್ತಂಗೆ ಎತ್ತ ನೋಡಿದತ್ತ ಲಕ್ಷ್ಮಿ ತಾನಾಗಿರ್ತಾಳೆ. ಲಕ್ಷ್ಮಿ ಬೆನ್ನ ಹತ್ತೋದು ಬೇಕಾಗಿಲ್ಲ, ಲಕ್ಷ್ಮೀನ ನಮ್ಮ ಮುಂದೆ ಬರ್ತಾಳೆ. ಯಾವಾಗಂದ್ರ ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡಬೇಕು. ಅದನ್ನ ನಾವು ಮಾಡ್ತೀವಲ್ಲ ನೋಡ್ಕೋಬೇಕು ಮೊದಲು. ಮನಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನ ಇರುವುದ. ಯಾರ್ದು ಮನಸ್ಸು ಶುದ್ಧ ಇಲ್ಲ, ಮನಸ್ಸು ಶುದ್ಧ ಅಂದ್ರೆ ಒಳ್ಳೆ ವಿಚಾರಗಳಿರ್ಬೇಕು, ಬಾಜುಕಿನವನು ಬೆಳಿಬೇಕು, ನಾನು ಬೆಳಿಬೇಕು ಅನ್ನುವಂಥ ಸಕಾರಾತ್ಮಕ ವಿಚಾರ ಇರಬೇಕು. ಎಲ್ಲರ ಮೋಸ, ವಂಚನೆ, ಅಸೂಯೆ ಇವು ಒಳಗಿಟ್ಕೊಂಡ ಮಾಡಿದ್ರೆ ಎಂದೂ ಬಡತನ ತಪ್ಪಂಗಿಲ್ಲ. ಅದಕ್ಕೆ ಲಕ್ಕಮ್ಮ ಹೇಳಕ್ಕೆ ಮೋಸ, ವಂಚನೆ, ಅಸೂಯೆ ಇವನ್ನ ಇಟ್ಕೊಂಡು ನಾವು ಕಾಯಕ ಮಾಡಕ್ಕೆ ಹೋದ್ರ ಬಡತನ ತಪ್ಪಂಗಿಲ್ಲ. ಮನ ಶುದ್ಧವಿಲ್ಲದವಂಗೆ ದ್ರವ್ಯದ ಬಡತನ. ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡುವ ಸದ್ಭಕ್ತಂಗೆ, ಯಾರು ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡ್ತಾರಲ್ಲ, ಎತ್ತ ನೋಡಿದತ್ತ ಲಕ್ಷ್ಮಿ ತಾನಾಗಿರ್ಬೇಕು. ಅಂದ್ರೆ ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡಬೇಕು. ಚಿತ್ತ ಶುದ್ಧದಲ್ಲಿ ಕಾಯಕ ಮಾಡೋದಂದ್ರೆ ಏನು? ಅದು ಬೇಕಲ್ಲ, ಏಕಾಗ್ರ ಚಿತ್ತದಿಂದ ಕಾಯಕ ಮಾಡಬೇಕು. ನಾವು ಒಬ್ಬ ಉತ್ತಮ ರೈತನಾಗಬೇಕಾದ್ರೆ ಮೊದಲು ನಾವು ಮಣ್ಣನ್ನು ಪ್ರೀತಿಸ್ಲಿಕ್ಕೆ ಕಲಿಬೇಕು, ದುಡಿಮೆಯನ್ನು ಪ್ರೀತಿಸ್ಬೇಕು. ಇದನ್ನೇನು ಮಾಡೋದು ಬಿಡ ಅಂತಂದೇವಂದ್ರೆ ಆಗೋದಿಲ್ಲ. ಭಾಳ ಪ್ರೀತಿ, ನಾವು ಕೆಲಸವನ್ನು ಪ್ರೀತಿಸ್ಬೇಕು ಮೊಟ್ಟ ಮೊದಲು. ಅದು ಯಾವುದೇ ಕಾಯಕ ಇರಲಿ, ಶರಣರಿಗೆ ಕಾಯಕದೊಳಗೆ ಭೇದ ಭಾವ ಇಲ್ಲ, ಸಾಣದು ದೊಡ್ಡದು ಅನ್ನೋದಿಲ್ಲ. ಕಸ ತೆಗೆದು ಅಟ್ಟ, ಅವ್ರು ರಾಜ ಆಗೋದು ಅಟ್ಟ, ಎರಡು ಕಾಯಕ ಒಂದವ್ರಿಗೆ, ಅವನು ಅಷ್ಟೇ ಇವರು ಅಟ್ಟ ಅವ್ರಿಗೆ. ಕಸ ತೆಗೆದಂದ್ರೆ ಅಗದಿ ಅದ್ರೊಳಗೆ ಚಿತ್ತ ಕೊಟ್ಟು ಕಸ ತೆಗಿಬೇಕು. ಅಡುಗೆ ಮಾಡೋದಂದ್ರೆ ಚಿತ್ತ ಕೊಟ್ಟು ಅಡುಗೆ ಮಾಡೋದು. ಆ ಕಡೆ ಚಿತ್ತ ಈ ಕಡೆ ಚಿತ್ತ ಇರಂಗಿಲ್ಲ. ಮಡಿ ಕಟ್ಟೋದಂದ್ರೆ ಅದಕ್ಕೆ ಅವ್ರು ಕಾಯಕದಲ್ಲಿ ನಿರತನಾದರೆ, ಅಲ್ಲಿ ಚಿತ್ತ ಶುದ್ಧ ಅಂದ್ರೆ ಏನು ಅದನ್ನ ಮಾರಾಯನವ್ರು ಹೇಳ್ತಾರೆ. ಕಾಯಕದಲ್ಲಿ ನಿರತನಾದರೆ ಗುರು ದರ್ಶನ, ಲಿಂಗ ಪೂಜೆ, ಜಂಗಮ ಮುಂದೆ ಬಂದರು ಹಂಗೆ ಹರಿಬೇಕು. ಮೂರು ಗುರ್ತಾಗಿರ್ಬಾರ್ದು. ಹೆಂಗೆ ಎಷ್ಟು ನಿರತ ಆಗಿರ್ಬೇಕಂದ್ರ, ಎಷ್ಟು ಚಿತ್ತ ಶುದ್ಧ ಆಗಿರ್ಬೇಕಂದ್ರ, ಯಾರು ಬಂದರೂ ನಮಗೆ ಗೊತ್ತಾಗಿರ್ಬಾರ್ದು. ಲಿಂಗ ಪೂಜಾನು ಮರ್ತಿರ್ಬೇಕು. ಲಿಂಗ ಪೂಜಾ ಮಾಡ್ಕೊಳ್ದೈತೆ ಅಂತ ತಿಳ್ಕೊಂಡು ಇನ್ನೊಂದಿಷ್ಟು ಮಡಿ ಕಟ್ಟು ಕೆಲಸ ಐತೆಪ್ಪ, ಇರ್ಲಲ್ಲ. ಲಿಂಗ ಪೂಜಾ ಆಮೇಲೆ ಮಾಡ್ಕೊತ ಮೊದಲು ಕಾಯಕ ಮಾಡ್ಬೇಕು, ಮೊದಲು ಕಾಯಕ. ಯಾಕಂದ್ರ ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾದಡು ಕಾಯಕದೊಳಗೆ ಅಡಗಿತ್ತು. ಕಾಯಕವೇ ಕೈಲಾಸ ಅಂದ್ರೆ ಅವರು ಕಾಯಕದಿಂದ ಕೈಲಾಸ ಅಲ್ಲ. ಮಜಾ ನೋಡ್ರಿ, ಭಾಳ ಜನ ಕಾಯಕದಿಂದ ಕೈಲಾಸಕ್ಕೆ ಹೋಗುದಲ್ಲ, ಕಾಯಕವೇ ಕೈಲಾಸ, ಅದರೊಳಗೆ ಕೈಲಾಸ ಐತಿ. ಕೈಲಾಸ ಅಂದ್ರೆ ಭಾಳ ಜನ ತಿಳ್ಕೊಂಡವ್ರು ಎಲ್ಲೋ ಐತಿ, ಅಲ್ಲೇ ಭಾಳ ಆರಾಮದಿಂದ ಇರ್ತೈತಿ, ಸ್ವರ್ಗ ಅಲ್ಲೇ ಐತಿ, ಭಾಳ ಆರಾಮದಿಂದ ಇರ್ತೀವಿ. ಇಲ್ಲ, ಆಚಾರವೇ ಸ್ವರ್ಗ. ಆಚಾರದಿಂದ ಸ್ವರ್ಗ ಅಲ್ಲ, ಆಚಾರವೇ ಸ್ವರ್ಗ. ಕಾಯಕವೇ ಕೈಲಾಸ. ಅಲ್ಲೇ ಅದಾನ ಶಿವ. ಕೈಲಾಸದೊಳಗೆ ಯಾರು ಇರ್ತಾರೆ? ಶಿವ ಇರ್ತಾನೆ. ಆ ಕೈಲಾಸ ಕಾಯಕದೊಳಗೆ ಶಿವ ಅದಾನಂತ. ಶಿವ ಅಂದ್ರೆ ಆನಂದ ಸ್ವರೂಪ. ನಿಮ್ಮ ಕಾಯಕ ಬೇಕಾದ್ರೆ ಯಾರು ಕಾಯಕ ಚಿತ್ತಶುದ್ಧದಿಂದ ಕಾಯಕ ಮಾಡ್ತಾರಲ್ಲ, ಎಷ್ಟು ಆನಂದ ಸಿಗ್ತೈತೆ ಅವ್ರಿಗೆ ಗೊತ್ತದ ನೋಡ್ರಿ ಬೇಕಾದ್ರೆ.